ಹಲೋ ಎಲ್ರಿಗೂ. ಸೊ ನಾವಿವತ್ತು ಗೋವಾದಲ್ಲೇ ಉಳ್ಕೊಂಡಿದ್ದೀವಿ. ಸೊ ಇಲ್ಲಿ ಬಂದ್ಬಿಟ್ಟು ರೂಮು ನಮಗೆ ಫೆಸಿಲಿಟಿ ಮಾಡಿಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ರೂಮು. ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ಇವತ್ತಿನ ರೂಮ್ ಟವರ್ನ ತೋರಿಸ್ತಾ ಇದ್ದೀನಿ. ನಮ್ಮ ರೂಮ್ ಯಾವ ರೀತಿ ಮಾಡಿಕೊಟ್ಟಿದ್ದಾರೆ ಏನಂತ. ಸೊ ಇಲ್ಲೇ ಕೆಳಗಡೆ ಹೋಟ್ಲಿದೆ. ಸೊ ಫುಡ್ಡು ಇಲ್ಲಿಗೆ ಬರುತ್ತೆ ರೂಮ್ಗೆ. ಇಲ್ಲ ನಮಗೆ ಇಲ್ಲಿ ಓಕೆ ಇಲ್ಲ ಅಂದರೆ ಕೆಳಗಡೆನೇ ಹೋಗಿ ತಿನ್ಕೊಂಡು ಬರ್ಬೋದು. ಚೆನ್ನಾಗಿದೆ. ಸೊ ಎಂಟ್ರಿ ಆಗಿದ ತಕ್ಷಣ ನೋಡಿ, ಇಲ್ಲಿ ನಾವು ಟೋಟಲ್ ಏಯ್ಟ್ ಮೆಂಬರ್ಸ್ ಬಂದಿದ್ದೀವಿ. ನಾವು ನಾವು ಮತ್ತು ನಮ್ಮ ಫ್ರೆಂಡ್ ಫ್ಯಾಮಿಲಿ ಒಂದೇ ರೂಮಲ್ಲೇ ಇದ್ದೀವಿ. ಸೊ ಅವ್ರು ಫೋರ್ ಮೆಂಬರ್ಸು ಅಲ್ಲಿ ಪಕ್ಕ ಆ ರೂಮಲ್ಲಿ ಇದ್ದಾರೆ. ಸೊ ಹಂಗಾಗಿ ಶೇರ್ ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತು ಯಾವ ರೀತಿ ಇದೆ ಅಂತ. ಸೊ ಇಲ್ಲಿ ನೋಡಿ, ರೂಮ್ ಮುಂದೆನೆ ಇದು ಸ್ನೋ ಪಾರ್ಕ್ ಇದೆಯಲ್ಲ, ಅಂದರೆ ಸ್ನೋ ಒಳಗಡೆ ಎಲ್ಲ ಸ್ನೋ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಆದರೆ ಫೈವ್ ಹಂಡ್ರೆಡ್ ಎಂಟ್ರೆನ್ಸ್ ಎಂಟ್ರೆನ್ಸ್ ಫೀಸೆ. ಅಲ್ಲಿ ನೋಡ್ತಾ ಇರ್ಬೋದು, ಅಲ್ಲಿ ತುಂಬ ಜನ ಎಲ್ಲ ನಿಂತಿದ್ದಾರೆ. ಸೊ ಅವರೆಲ್ಲ ಒಳಗಡೆ ಹೋಗುವಂಥವ್ರು. ಸೊ ನಾವೇನು ಹೋಗಿಲ್ಲ, ನಾವು ಬೀಚ್ಗೆಲ್ಲ ಹೋಗಿ ಬಂದ್ವಿ ಅಷ್ಟೇ. ಸೊ ಏನಂದರೆ ಇಲ್ಲಿ ರೂಮ್ ಒಳಗೆ ಇನ್ನು ರೂಮ್ ಟವರ್ ತೋರಿಸ್ಬಿಡೋಣ ಅಂತ ಹೇಳ್ಬಿಟ್ಟು. ಸೊ ಎಂಟ್ರಿ ಆಗಿದ ತಕ್ಷಣ ಯಾವ ರೀತಿ ಇದೆ ಅಂತ ತೋರಿಸ್ತೀನಿ ನೋಡಿ. ನೋಡಿ ಎಂಟ್ರಿ ನೋಡಿ, ಡೋರ್ ಓಪನ್ ಮಾಡ್ತಾ ಇದ್ದೀನಿ. ಎಂಟ್ರಿ ಆಗಿದ ತಕ್ಷಣ ಸೊ ಈ ರೀತಿ ಲೆಫ್ಟ್ ಸೈಡೇ ಒಂದು ವಾಶ್ರೂಮು, ವಾಶ್ರೂಮ್ ಅಷ್ಟೇ ಕ್ಲೀನಾಗಿದೆ. ಸೊ ಏನಂದ್ರೆ ನಾವೀಗ ಮರಳು ಅಂದರೆ ಇದು ಬೀಚಲ್ಲಿ ಹೋಗ್ಬಿಟ್ಟು ಬಂದು ಅದೆಲ್ಲ ಮರಳಿಗೆಲ್ಲ ತೊಳಿಬೇಕಿದ್ರೆ ಅದೆಲ್ಲ ಕ್ಲೀನಾಗಿ ನಾವೇನೆ. ಸೊ ಅದಕ್ಕೆ ಆ ರೀತಿ ಆಗಿದೆ. ಹಾಂ ಹಾಂ ಇರಲಿ ಇರಲಿ. ಸೊ ಅದನ್ನೆಲ್ಲ ಈಗ ನೀರು ಬಿಟ್ಟಿರೋದೇ ಅದಕ್ಕೆಲ್ಲ ತೊಳೆಯೋದಕ್ಕೆ. ಸೊ ಇಲ್ಲಿ ಎಂಟ್ರಿ ಆಗಿದ ತಕ್ಷಣ ಇದೊಂದು ದೊಡ್ಡ ಬೆಡ್, ಅಂದರೆ ತ್ರೀ ಮೆಂಬರ್ಸ್ ಮಲ್ಕೋಬೋದು. ನಾವೇ ಅಡ್ಜಸ್ಟ್ ಮಾಡ್ಕೊತೀವಂತ ಒಂದು ಸಿಂಗಲ್ದು ಅದು ಕಾಟ್ದು ಬೆಡ್ ಕೊಟ್ಟಿದ್ದಾರೆ. ಸೊ ಅಲ್ಲೊಬ್ರು ಇಲ್ಲಿ ಮೂರು ಜನ ಅಡ್ಜಸ್ಟ್ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು. ಹಾಗೆ ಇಲ್ಲೊಂದು ಮಿರರು. ಸೊ ಇದ್ರೊಳಗಾಗಲೇ ನಾನು ಬಟ್ಟೆಗಳೆಲ್ಲ ಇಟ್ಟಿದ್ದೀನಿ. ಈಗ ಬೀಚ್ಗೆ ಹೋಗಿ ಬಂದು ಸ್ವಲ್ಪ ಬಿಟ್ಟಿರೋಂಥ ಬಟ್ಟೆಗಳೆಲ್ಲ ಹೊರಗಡೆ ಇದ್ದಾವೆ. ಸೊ ಹಾಕೊಳ್ಳೋ ಅಂಥ ಬಟ್ಟೆಗಳೆಲ್ಲ ಇದರಲ್ಲಿ ಇಟ್ಕೊಬಿಟ್ಟಿದ್ದೀವಿ ಇವಾಗಲೇ. ಸೊ ಇನ್ನೊಂದು ಟೂ ಡೇಸ್ ಇಲ್ಲೇ ಸ್ಪೆ ಸ್ಪೆಂಡ್ ಮಾಡ್ತೀವಿ, ಅದಕ್ಕೋಸ್ಕರ ಬಟ್ಟೆಗಳೆಲ್ಲ ಇದರಲ್ಲೇ ಜೋಡಿಸ್ಕೊಂಡ್ವಿ. ಇನ್ನೂ ಉಳಿಕೆ ಆಗಿರೋವೆಲ್ಲ ಇದ್ದಾವೆ. ಸೊ ಬೆಡ್ಶೀಟ್ ಅಂತೆ, ಶಾಲು, ಮತ್ತು ನಾವು ಹಾಕ್ಕೊಂಡು ಬಂದಿರೋ ಬಟ್ಟೆಗಳು, ಬ್ಯಾಗಲ್ಲಿರೋ ಬಟ್ಟೆಗಳು ಇನ್ನೂ ಎಲ್ಲ ಇದ್ದಾವೆ. ಅದರಲ್ಲಿ ಒಂದರಲ್ಲೇ ಇಡ್ಸಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಇದು ಬೆಡ್ ಅವಾಯ್ಡ್ ಮಾಡಿಬಿಡಿ, ಸ್ವಲ್ಪ ಮೆಸ್ಸಿ ಮೆಸ್ಸಿಯಾಗಿದೆ. ಯಾಕಂದರೆ ಈಗ ಬೀಚಿಂದ ಬಂದ್ಬಿಟ್ಟು ಸ್ವಲ್ಪ ಎಲ್ಲ ರೆಸ್ಟ್ ಮಾಡೋದಕ್ಕೆ ಅಂತ ಎಲ್ಲ ಮಲ್ಕೊಂಡಿದ್ವಿ ಇದ್ರ ಮೇಲೆ. ಅದಕ್ಕೋಸ್ಕರ ಅಲ್ಲಿ ಇಟ್ಬಿಡ್ತೀನಿ. ಟವಲ್ಸು, ಬ್ಯಾಗು ಎಲ್ಲ ಹೊರಗಡೆನೇ ಇದೆ. ಹಾಗೆ ನಮಗೆ ಟೈಮ್ ಪಾಸ್ ಹಾಕೋದಕ್ಕೆ ಅಂತಂದು ಹೇಳ್ಬಿಟ್ಟು ಒಂದು ಟಿ ಟಿ ವಿ ಸೊ ಇಲ್ಲಿ ತುಂಬ ಚೆನ್ನಾಗಿದೆ. ಇಷ್ಟೊತ್ತು ನಾವು ಯಾವುದು ವಿಜಯ್ ದೇವರಕೊಂಡ ಅವ್ರ ಮೂವಿ ನೋಡ್ತಾ ಇದ್ವಿ ಸ್ವಲ್ಪ. ಹಾಗೆ ಇಲ್ಲಿ ನೋಡೋದಾದ್ರೆ ಇಲ್ಲಿ ಚಿಕ್ಕದಾಗಿ ಒಂದು ಫ್ರಿಡ್ಜ್ ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು. ಸೊ ಏನಾದರೂ ಇಟ್ಕೊಳ್ಳೋಕ್ಕೆ ಅಂತ. ಇಲ್ಲೊಂದು ಬೆಡ್ ಅರೇಂಜ್ ಮಾಡ್ಕೊಂಡಿದ್ದಾರೆ ನಮ್ಮ ಫ್ರೆಂಡು. ಹಾಗೆ ಇಲ್ಲಿ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಬಾಲ್ಕನಿ ಟೈಪ್ ಕೊಟ್ಟಿದ್ದಾರೆ, ಭಾಳ ಚೆನ್ನಾಗಿದೆ. ಹೊರಗಡೆ ಹೋಗಿ ಕುತ್ಕೊಂಡು ಆರಾಮಾಗಿ ವ್ಯೂ ನೋಡೋದಕ್ಕೆ. ಸೊ ನೋಡಿ, ಈ ಥರ ಕ್ಲೋಸ್ ಇರುತ್ತೆ ಡೋರು. ಸೊ ಅದನ್ನು ಓಪನ್ ಮಾಡಿ ಹೋದರೆ ಈ ರೀತಿ ಕಾಣುತ್ತೆ ಹೊರಗಡೆ. ನಾವು ಬಂದಿದ ತಕ್ಷಣ ಆಗಲೇ ಒಂದು ಮೂರು ನಾಲ್ಕು ಪಿಕ್ಸ್ ಎಲ್ಲ ತಗೊಂಡು ಇಲ್ಲಿ
ತಗೊಂಡಿರೋ ತಗೊಂಡಾಗ ಮಾತಾಡಮ್ಮ ಸ್ವಲ್ಪ. ಕುಯ್ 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 ಅಂದ್ರೆ ಯಾರು ಕೇಳಿಸ್ತತಿಲ್ಲಿ?
ಅಲ್ಲಿ ಕೇಳಿಸ್ತೈತೆ ಹೇಳು, ನಾನು ಇಲ್ಲಿ ಕ್ಯಾಮ್ರಾ ಹತ್ರ ಮಾತಾಡ್ತೀನಲ್ಲ, ಕೇಳಿಸ್ತೈತೆ ಜೋರಾಗಿ. ಸೊ ಹೊರಗಡೆ ಬಂದ್ಬಿಟ್ಟು ಈ ಥರ ಬಾಲ್ಕನಿ, ಇದ್ರ ಮೇಲೆ ಇಟ್ಕೊಂಡು ಏನು ತಿನ್ಲಿಲ್ಲ ಇವ್ರು, ಸುಮ್ಮನೆ ಕುತ್ಕೊಂಡವ್ರೆ.
ಇಲ್ಲ, ಇವಾಗ ಬೀರ್ ತಕೊಂಡ್ ಕೊಟ್ರಲ್ಲ ನಾ ತಿನ್ನೋದು. ಬೀರ್ ತಕೊಂತೀವಿ, ಇಲ್ಲ ಅಂದಲ್ಲ.
ತಗಂತೀರ. ಹಾಗೆ ಹೊರಗಡೆ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗೈತೆ ವ್ಯೂ ನೋಡೋದಕ್ಕೆ.
ಏ
ಸೊ ನೋಡಿ ಹೊರಗಡೆ ಎಲ್ಲ ವ್ಯೂ ತುಂಬ ಚೆನ್ನಾಗಿದೆ. ನಮ್ಮ ಮನೆಯವರು ತುಂಬ ಹೆಲ್ಪ್ ಆಯಿತು ಈ ರೀತಿ ಇರೋದು. ಸೊ ಅವ್ರಿಗೆ ಈ ರೀತಿ ಇರಬೇಕು ಹೊರಗಡೆ ನೋಡೋದಕ್ಕೆ. ಸೊ ಹಿಂಗೆ ನೋಡಿ, ಎ ಸಿ ಒಳಗಡೆ ಇದೆ. ಓಕೆ, ಇಲ್ಲಿ ಆಗಲೇ ಸ್ಪ್ರೈಟ್ ತಗೊಂಡು ಕುಡಿದ್ವಿ, ವಾಟರ್ ಬಾಟ್ಲು ಇಲ್ಲಿ ಇಟ್ಟಿರ್ ಇಟ್ಕೊಂಡಿದ್ದೀವಿ. ಸೊ ಈ ರೀತಿ ಚಿಕ್ಕದಾಗೆ ತುಂಬ ಕ್ಲೀನಾಗಿ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ರೂಮು, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೆ ಎ ಸಿ ಒಂದು ಕೊಟ್ಟಿದ್ದಾರೆ ಅಲ್ಲಿ, ಇಲ್ಲಿ ಫ್ಯಾನ್ ಇದೆ. ಸೊ ಆರಾಮಾಗಿ ಇವತ್ತು ನಾಳೆ ಇನ್ನು ಸ್ಯಾಟರ್ಡೇವರೆಗೂ ಇಲ್ಲೇ Stay ಮಾಡೋದು ನಾವು ಇದೇ ರೂಮಲ್ಲೇ. ಸರೌಂಡಿಂಗ್ ಎಲ್ಲ ಹೋಗ್ಬಿಟ್ಟು ನೋಡ್ಕೊಂಡು ಬರ್ತೀವಿ. ಸೊ ನೈಟ್ Stay ಮಾಡೋಕ್ಕೆ ಮಾತ್ರ ಇಲ್ಲಿಗೆ ನಾವು ಬರೋದು. ಸೊ ಹಂಗಾಗಿ ನಿಮಗೆ ವಿಡಿಯೋ ಸ್ವಲ್ಪ ತೋರ್ಸೋಣ, ರೂಮ್ ಟವರ್ ಯಾವ ರೀತಿ ಇದೆ ಏನು ಅಂತಂದು. ಸೊ ಅಲ್ಲಿ ನೋಡಿ ನಮ್ಮ ಫ್ರೆಂಡ್, ಅಂದರೆ ನಮ್ಮ ಹಸ್ಬೆಂಡ್ ಫ್ರೆಂಡ್ ಅವ್ರ ವೈಫು ಎಲ್ಲ ಹೊರಗಡೆ ಹೋಗಿ ನಿಂತಿದ್ದಾರೆ. ಈಗ ಈಗ ಊಟಕ್ಕೆ ಅಂತಂದು ಹೋಗಿದ್ದಾರೆ, ಸ್ವಲ್ಪ ಊಟ ಹೇಳಿದ್ದಾರೆ ಮೇಲ್ಗಡೆ ಅವ್ರು ಕಳಿಸ್ತಾರೆ ಈಗ ಊಟನ.
ಡೈರೆಕ್ಟ್ ಹೋಗ್ತಾ ಇರ್ತೀನಿ. ಡೈರೆಕ್ಟ್ ಆದ್ರೆ.
ಸೊ ಇಲ್ಲೇ ಊಟ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ, ನೋಡೋಣ. ಆದರೆ ಇಲ್ಲೇ ಊಟ ಮಾಡ್ತೀವಿ. ಸೊ ಇಲ್ಲ ಅಂದರೆ ಇದು ಕೆಳಗಡೆ ಹೋಗೋದು. ನಾನು ಬೀಚ್ಗೆ ಹೋಗಿ ಬಂದಿದ್ದು, ಡ್ರೆಸ್ ಇನ್ನೂ ಚೇಂಜ್ ಮಾಡಿಲ್ಲ. ಸೊ ಇನ್ನೇನು ಇವತ್ತೆಲ್ಲೂ ಹೋಗೋದಿಲ್ಲ, ಸ್ವಲ್ಪ ವೀಡಿಯೋ ಮಾತ್ರ ರೆಡಿ ಮಾಡ್ತೀನಿ. ಇಲ್ಲಾಂದರೆ ಏನು ಸ್ವಲ್ಪ ಎಂಜಾಯ್ ಮಾಡೋಕ್ಕೆ ಅಂತ ಬಂದಿದ್ದೀವಿ. ಇಲ್ಲೂ ವೀಡಿಯೋಸ್ ಏನೋ ಅಂತಂದು ಸ್ವಲ್ಪ ದಿನ ನಾನು ಗ್ಯಾಪ್ ಕೊಡೋಣ ಅಂದ್ಕೊಂಡಿದ್ದೀನಿ, ಒಂದು ತ್ರೀ ಡೇಸು ನೋಡೋಣ. ಆದರೆ ಶೇರ್ ಮಾಡ್ತಾ ಹೋಗ್ತೀನಿ. ಸೊ ಇಲ್ಲಾಂದರೆ ಒಂದು ಟೂ ತ್ರೀ ಡೇಸು ನಾನು ಗ್ಯಾಪ್ ಕೊಡ್ತೀನಿ ವೀಡಿಯೋಸ್ಗೆ. ಸೊ ಹೊರಗಡೆ ಸ್ವಲ್ಪ ಕ್ಲೌಡ್ ಇದೆ ಅಲ್ಲಿ, ಇದು ಐಸ್ ಪಾರ್ಕ್ ಇದೆಯಲ್ಲ, sorry snow park, sorry snow park ಇದೆಯಲ್ಲ, ಹಂಗಾಗಿ ಅಲ್ಲೊಂದು ಸ್ವಲ್ಪ ಜನ ಎಲ್ಲ ಜಾಸ್ತಿ ಜನ ಕೂತಿದ್ದಾರೆ. ಸೊ ಹಾಗೆ ಅವ್ರು ಹೊರಗಡೆ ಕೂತಿದ್ದಾರೆ, ನಾನು ಸ್ವಲ್ಪ ಕೆಲಸ ಇದೆ, ಇನ್ನೊಂದು ಸ್ವಲ್ಪ ಕ್ಲಿಯರ್ ಮಾಡಿಕೊಂಡು ಆಮೇಲೆ ಸಿಗ್ತೀನಿ. ಊಟ ಬಂದಮೇಲೆ ಊಟ ಏನೇನು ಬರುತ್ತೆ ಎಲ್ಲ ತೋರಿಸ್ತೀನಿ ನಿಮಗೆ. ಹಾಗೆ ಹೊಸಬ್ರು ಯಾರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಆಮೇಲೆ, ಊಟ ಬಂದಮೇಲೆ ಸಿಗ್ತೀನಿ. ಊಟ ರೂಮ್ಗೆ ತರ್ತೀವಿ ಅಂತ ಅಂದರು, ಆದರೆ ನಾವು ಮಾತ್ರ ಕೆಳಗಡೆ ಹೋಗಿ ಊಟ ಮಾಡೋಣ ಅಂತ. ಯಾಕಂದರೆ ಅಲ್ಲಿ ಎಲ್ಲ ಫೆಸಿಲಿಟಿನೂ ಇರುತ್ತೆ. ಇಲ್ಲಿ ರೂಮ್ಗೆ ತಂದರೆ ನಾವು ಇಲ್ಲೆಲ್ಲ ಕೆಳಗಡೆ ಕುತ್ಕೊಳ್ಳೋದು ತಿಂದು ಎಲ್ಲ ಗಲೀಜಾಗುತ್ತೆ, ಸುಮ್ಮನೆ ಏನಕ್ಕೆ. ಮತ್ತು ಬೆಡ್ ಎಲ್ಲ ವೈಟ್ ಬೆಡ್ ಎಲ್ಲ, ಅಂದರೆ ಅದ್ರ ಮೇಲೆ ಕ್ಲಾತ್ ಎಲ್ಲ ವೈಟ್ದೆಲ್ಲ ಹಾಕಿ ಬೆಡ್ಶೀಟ್ ಎಲ್ಲ ಹಾಕಿದಾರಲ್ಲ, ಸುಮ್ಮನೆ ಗಲೀಜಾಗುತ್ತೆ ಬೆಡ್ ಮೇಲೆಲ್ಲ ಕುತ್ಕೊಂಡು ಊಟ ಮಾಡಿದ್ರೆ ಅಂತಂದು ಹೇಳ್ಬಿಟ್ಟು ನಾವೇ ಕೆಳಗಡೆ ಹೋಗಿ ಊಟ ಮಾಡ್ಕೊಂಡು ಬರೋಣ ಅಂತ ಈಗ ಹೊರಡ್ತಾ ಇದ್ದೀವಿ ಕೆಳಗಡೆ. ಇಲ್ಲಿ ನೋಡ್ಬೋದು ಜನ ಅಂತೂ ಕಡಿಮೆನೇ ಆಗ್ತಾ ಇಲ್ಲ. ಒನ್ ಪರ್ಸನ್ಗೆ ಬಂದ್ಬಿಟ್ಟು ಫೈವ್ ಹಂಡ್ರೆಡ್ ತೊಗೊತಾ ಇದ್ರು ಅಲ್ಲಿ ಸ್ನೋ ಪಾರ್ಕಲ್ಲಿ. ಸೊ ಭಾಳ ಜನನೇ ಇರ್ತಾ ಇದ್ರು, ಯಾವಾಗ ನೋಡಿದ್ರು ಅಲ್ಲಿ ಜನ ತುಂಬೇ ಇರ್ತಾ ಇದ್ರು. ಹಾಗೆ ಅದನ್ನ ನೋಡ್ಕೊಂಡು ಕೆಳಗಡೆ ಇಳಿದು ಬರ್ತಾ ಇದ್ದೀವಿ. ನಾವು ಸೆಕೆಂಡ್ ಫ್ಲೋರಲ್ಲಿ ಇದ್ವಿ, ಈಗ ಗ್ರೌಂಡ್ ಫ್ಲೋರಲ್ಲಿ ಇವ್ರದ್ದು ಹೋಟ್ಲೂ ಇದೆ, ಮೇರಿ ಜಾಯ್ ಅಂತಂದು ಹೇಳ್ಬಿಟ್ಟು. ಸೊ ಇವರ ಹೋಟ್ಲ್ ನೇಮು ಅಂಡ್ ರೂಮು ಎಲ್ಲ ಇವ್ರದೇನೆ. ಹಾಗಾಗಿ ಇಲ್ಲಿ ಬಂದು ಈಗ ಊಟಕ್ಕೆ ಅಂತ ಕುತ್ಕೊಳ್ಳೋಣ ಅಂತ ಬಂದ್ವಿ, ಹ್ಯಾಂಡ್ ವಾಶ್ ಮಾಡ್ಕೊಂಡು. ಸೊ ಇಲ್ಲಿ ಒಂದೇ ಒಂದು ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಎಲ್ಲ ಊಟನೂ ಸ್ವೀಟ್ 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 ಥರ ಅನ್ನಿಸ್ತಾ ಇತ್ತು ನಮಗೆ. ಸೊ ನಮಗೆ ಸ್ವಲ್ಪ ಸ್ಪೈಸಿಯಾಗಿ ತಿಂದು ಅಭ್ಯಾಸ ಅಲ್ವಾ ನಮ್ಮ ಸೈಡವ್ರಿಗೆ, ಹಾಗಾಗಿ ಅವ್ರ ಊಟ ಸ್ವಲ್ಪ ನಮಗೆ ಸ್ವೀಟ್ ಥರನೇ ಅನಿಸೋದು. ಸೊ ಹಾಗಾಗಿ ಒಂದು ಟೂ ಡೇಸ್ ಇಲ್ಲೇ ಊಟ ಮಾಡಿದ್ವಿ. ಆಮೇಲೆ ಮೂರನೇ ದಿನದಿಂದ ನಾವು ಹೊರಗಡೆ ಊಟ ಮಾಡ್ತಾ ಹೋದ್ವಿ. ಸೊ ಯಾಕಂದರೆ ನಮ್ಮ ಕರ್ನಾಟಕದ ಫುಡ್ಡು ಎಲ್ಲ ಸಿಗುತ್ತೆ, ಆಂಧ್ರ ಫುಡ್ಡು ಸಿಗುತ್ತೆ, ಕರ್ನಾಟಕ ಫುಡ್ಡು ಸಿಗುತ್ತೆ. ಸ್ವಲ್ಪ ಹುಡುಕೊಂಡು ಹೋಗ್ಬೇಕಷ್ಟೇ ಹೋಟೆಲ್ಸ್ ಎಲ್ಲಿದ್ರೆ ಅಲ್ಲಿಗೆ. ಹಾಗಾಗಿ ಇದು ನಾವು ಚಿಕನ್ ತಗೊಂಡ್ವಿ, ಚಿಕನ್ ಆದರೂ ಚೆನ್ನಾಗಿರುತ್ತೇನೋ ಅಂತಂದು ಹೇಳ್ಬಿಟ್ಟು ಅದು ಅಷ್ಟೇ ಸ್ವೀಟಾಗಿತ್ತು. ನಾನಂತೂ ಒಂದೇ ಒಂದು ಪೀಸ್ ತಿಂದು ನಮ್ಮ ಮನೆಯವ್ರಿಗೆ ಕೊಟ್ಟೆ. ಹಾಗೆ ಈ ರೋಟಿನೂ ಮತ್ತು ಪಲ್ಯನೂ ಇದು ಡಾಲ್ ಕೊಟ್ಟಿದ್ರು, ಇದು ಮಾತ್ರ ಸ್ವಲ್ಪ ಪರವಾಗಿಲ್ಲ ಅನ್ನೋ ರೀತಿ ಇತ್ತು. ಅದಕ್ಕೆ ಅದರಲ್ಲೇ ತಿಂತಾ ಇದ್ದೀನಿ. ಆ ಚಿಕನ್ ಬೌಲು ನಮ್ಮ ಮನೆಯವ್ರಿಗೆ ಕೊಟ್ಟೆ. ಸೊ ನಮ್ಮ ಮನೆಯವ್ರು ಹೆಂಗೋ ಹಂಗೆ ಕಣ್ಣು ಮುಚ್ಕೊಂಡು ತಿಂದ್ಬಿಟ್ರು. ಹಾಗೆ ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಈಗ ನಾವು ನಾಲ್ಕು ಜನ ತಿಂತಾ ಇದೀವಿ. ಅವರು ನಾಲ್ಕು ಜನ ರೂಮ್ಗೆ ತರಿಸ್ಕೊಂಡಿದ್ರು, ಅವರು ಬಾಯ್ಸ್ ಎಲ್ಲನೂ ಪಕ್ಕದ ರೂಮ್ ಅವರು. ಸೊ ನಾವು ಇಲ್ಲಿ ಕೆಳಗಡೆ ಬಂದ್ವಿ. ಈಗ ಇಲ್ಲಿ ಊಟ ಮಾಡ್ಕೊಂಡು ನೆಕ್ಸ್ಟ್ ಹೋಗ್ಬಿಟ್ಟು ಸ್ವಲ್ಪ ಹೊತ್ತು ಚೆನ್ನಾಗಿ ನಿದ್ದೆ ಮಾಡ್ಬಿಡೋಣ ಅಂತಂದು ಹೇಳ್ಬಿಟ್ಟು ಫುಲ್ಲು ಟಯರ್ಡ್ ಆಗಿಬಿಟ್ಟಿದ್ವಿ. ಜರ್ನಿ ಮಾಡಿದಾಗಿಂದ ನಾವು ಸ್ವಲ್ಪ ರೆಸ್ಟ್ ಮಾಡಿಲ್ಲ, ಬೆಳಿಗ್ಗೆಯಿಂದ ಸಂಜೆ ತನಕ ಬರೀ ಈ ರೀತಿ ಓಡಾಡ್ಕೊಂತಾನೆ ಇದ್ದೀವಿ. ಹಾಗೆ ಬಾ ಅದು ಬಾಗ ಬೀಚ್ಗೆ ಹೋಗಿದ್ವಲ್ಲ, ಸೊ ಅಲ್ಲಿ ಅಷ್ಟೇ ಫುಲ್ಲು ಓಡಾಡಿದ್ದೆ, ಸುತ್ತಾಡಿದ್ದು ಅದೆಲ್ಲಕ್ಕೂ. ಅದಕ್ಕೆ ಸ್ವಲ್ಪ ಬಾಡಿ ಪೇನ್ಸ್ ಆಗಿದೆ. ಹಾಗಾಗಿ ಸ್ವಲ್ಪ ಮಲ್ಗೋಣ ಅಂತಂದು ಹೇಳ್ಬಿಟ್ಟು ಅಂದ್ಕೊಂಡ್ವಿ. ಆದರೆ ನಮ್ಮ ಮನೆಯವರು ಬೇಡ ಬೇಡ, ಬಂದಿರೋದೇನು ಮಲ್ಗಕ್ಕ, ಬಾಡಿ ಪೇಯ್ನ್ ಬಂದರೆ ಬರಲಿ, ಓಡಾಡ್ಕೊಂಡು ಸುತ್ತಾಡ್ಕೊಂಡೇ ಬರಬೇಕು ಅಂತಂದು ಹೇಳಿದ್ರು. ಸರಿ ಅಂತಂದು ಹೇಳ್ಬಿಟ್ಟು ಅಲ್ಲಿ ಊಟ ಮುಗಿಸಿ ಮತ್ತೆ ನಾವು ಡೋರ್ ಲಾಕ್ ಮಾಡ್ಕೊಂಡು ನೆಕ್ಸ್ಟ್ ಬಂದಿದ್ದು ಮತ್ತೆ ಬಾಗ ಬೀಚ್ಗೆ ಬಂದಿದ್ದೀವಿ ನೋಡಿ. ಸುಮಾರು ಅಂದರೆ ಇಲ್ಲಿ ಬೆಳಿಗ್ಗೆ ಟೈಮ್ ಅಷ್ಟಾಗಿ ಇರಲ್ಲ ಜನ, ಒಂದು ಮೂರು ಗಂಟೆ ಮೇಲೆ ತುಂಬ್ಕೊಬಿಡ್ತಾರೆ ಬೀಚ್ ಫುಲ್ಲು ಜನ, ಅಷ್ಟೊಂದು ಜನ ಬರ್ತಾರೆ. ಈಗ ನಮ್ಮ ರೂಮಿಂದ ಎಂಟ್ರಿ ಆದ್ವಲ್ಲ, ಸೊ ಅಲ್ಲಿ ಕೊನೆಯಲ್ಲೇ ಇಷ್ಟು ಜನ ಇದ್ದರು. ಆಮೇಲೆ ನಾವು ಫುಲ್ ಎಡ್ಜ್ವರೆಗೂ ಹೋಗಿ ಬರ್ಬೇಕು ಇವತ್ತು. ಸೊ ಅಂದರೆ ಜನ ಜಾಸ್ತಿ ಜನ ಕಾಣಿಸ್ತಾ ಇದ್ರು ಎಡ್ಜಲ್ಲಿ, ಹಾಗಾಗಿ ಅಲ್ಲಿವರೆಗೂ ಹೋಗಿ ಬರಬೇಕು. ಸುಮಾರು ಅಂದರೆ ಒಂದು ಎರಡು ಕಿಲೋಮೀಟ್ರ್ ಮೇಲೇ ಇತ್ತು. ಅಲ್ಲಿವರೆಗೂ ಹೋಗಿ ನೋಡಿ ಬರಬೇಕು ಅಂತಂದು ಹೇಳ್ಬಿಟ್ಟು ಅಲೆಗಳಂತೂ ಫುಲ್ ಅಪ್ಪಳಿಸ್ತಾ ಇದ್ವು, ಭಾಳ ಚೆನ್ನಾಗಿತ್ತು. ಇಲ್ಲಂತೂ ಸಿನಿಮ್ಯಾಟಿಕ್ ಇದರಲ್ಲಿ ವಿಡಿಯೋ ಮಾಡೋರಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನಾವು ಓಡಾಡ್ತಾ ಇದೀವಲ್ಲ, ಇಲ್ಲಿ ನಾವೊಂದು ಸ್ವಲ್ಪ ವೀಡಿಯೋಸು ಪಿಕ್ಸ್ ಎಲ್ಲ ತಗೊಂಡ್ವಿ ಇಲ್ಲಿ ಸ್ವಲ್ಪ ಹೊತ್ತು ನಿಂತ್ಕೊಂಡು. ಕೊನೆಯದಾಗಿ ಈಗ ಕೈಯಲ್ಲಿ ಸ್ಲಿಪ್ಪರ್ ಇಟ್ಕೊಂಡು ಹೋಗ್ತಾ ಇರೋದು. ಸೊ ಅದಕ್ಕೆ ಸ್ಲಿಪ್ಪರ್ ಎಲ್ಲ ತೆಗ್ದಿದ್ವಿ ಕಾಲಲ್ಲಿರೋದು. ಅದು ಹೆಂಗೆ ಅಂದರೆ ಇದು ಅಲೆಗಳು ಬರುತ್ತಲ್ಲ, ಹಿಂದೆ ಎಳ್ಕೊಬಿಡುತ್ತೆ ನಮ್ಮನ್ನ. ಸೊ ಹಂಗಾಗಿ ಆಗ ಸ್ಲಿಪ್ಪರ್ ಇದ್ರೆ ಗ್ರಿಪ್ ಸಿಗಲ್ಲ, ಬಿದ್ದುಬಿಡ್ತೀವಿ ನೀರಲ್ಲಿ. ಅದಕ್ಕೆ ಕೈಯಲ್ಲೇ ಹಿಡ್ಕೊಂಡು ಹೋಗ್ತಾ ಇದೀವಿ. ಸ್ವಲ್ಪ ಜನ ಸಿಸ್ಟರ್ಸ್ ಕೇಳ್ತಾ ಇದ್ರಿ, ಲೆಂತಿ ವಿಡಿಯೋ ಮಾಡಿ, ಸ್ವಲ್ಪ ಇದೆ ವಿಡಿಯೋಸ್ ಅಂತಂದು ಹೇಳ್ತಾ ಇದ್ರಿ. ಸಾರಿ, ನಾವು ಟ್ರಿಪ್ ವಿಡಿಯೋ ಜಾಸ್ತಿ ಲೆಂತಿಯಾಗಿ ಮಾಡಿಲ್ಲ, ಯಾಕಂದ್ರೆ ನಮ್ಮ ಮನೆಯವರು ಸ್ವಲ್ಪ ನೋಡೋದ್ರಲ್ಲಿ ಬ್ಯುಸಿ ಆಗ್ಬಿಟ್ಟವ್ರೆ, ಅಂದ್ರೆ ಫುಲ್ ಖುಷಿ ಆಗ್ಬಿಟ್ಟವ್ರೆ. ಹಾಗಾಗಿ ವಿಡಿಯೋ ಕವರು ಸ್ವಲ್ಪ ಜಾಸ್ತಿ ಮಾಡಿಲ್ಲ. ಸೊ ತೋರ್ಸೋದೇ ಇನ್ನೇನು, ಸ್ವಲ್ಪ ಸ್ವಲ್ಪ ತೋರ್ಸೋಣ ಅಂತ ಹೇಳ್ಬಿಟ್ಟು ಅವ್ರು ಈ ಥರ ಮಾಡಿ ಸ್ವಲ್ಪ ಸ್ವಲ್ಪ ತೆಗ್ದಿದ್ದಾರೆ. ಆದರೂ ಟ್ರೈ ಮಾಡ್ತೀನಿ ಕೊಡೋದಕ್ಕೆ ವೀಡಿಯೋಸು. ಹಾಗೆ ನಮ್ಮ ಮನೆಯವ್ರು ನೋಡಿ ದೊಡ್ಡ ಸಾಹಸ ಇದು, ಫಸ್ಟ್ ಟೈಮೇ ನನ್ನ ಈ ರೀತಿ ಎತ್ಕೊಂಡು ತಿರುಗಿಸಿರೋದು. ಅದು ನಮ್ಮ ಮನೆಯವ್ರ ಫ್ರೆಂಡ್ ಫೋರ್ಸ್ ಮಾಡಿದ್ದಕ್ಕೆ ನಮ್ಮೂರವರು. ಸೊ ಆ ರೀತಿ ಎತ್ಕೊಂಡು ತಿರುಗಿಸಿದ್ರು. ನನಗೆ ಎಲ್ಲಿ ಬೀಳಿಸ್ಬಿಡ್ತಾರೋ ಅನ್ನೋದು ಭಯ. ಸೊ ಅದು ಕಾಲು ಏಟಾದಾಗಿಂದ ನನಗೆ ಸ್ವಲ್ಪ ಭಯ ಆಗ್ತಾ ಇರುತ್ತೆ, ಅವ್ರು ಎಲ್ಲಿ ಬೀಳಿಸ್ತಾರೋ ನನ್ನ ಕೆಳಗಡೆ ಅಂತಂದು ನಾನು ಇಟ್ಕೊಬಿಟ್ಟಿದ್ದೆ ಹಂಗೇನೆ. ಹಾಗೆ ಆ ಥರ ಆ ಥರ ಪಿಕ್ಸ್ ತಗೊಂಡ್ವಿ, ಸ್ವಲ್ಪ ವೀಡಿಯೋನು ತಗೊಂಡ್ವಿ, ನಮಗೆ ಇನ್ಸ್ಟಾಗೆ ಬೇಕಾಗಿತ್ತು. ಹಾಗಾಗಿ ಅದನ್ನೆಲ್ಲ ತಗೊಂಡು ಹಾಗೆ ಈಗ ನಾಲ್ಕು ಜನನೂ ಈ ರೀತಿ ಹೋಗ್ತಾ ಇದ್ದೀವಿ ವಿಡಿಯೋಗೆ ಅಂತಂದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಬ್ಯಾಕ್ಗ್ರೌಂಡ್ ನೀವು ನೋಡ್ತಾ ಇರ್ಬೋದು, ಫುಲ್ಲು ನೀರು.
ಇಲ್ಲಿ ಅಷ್ಟೇ. ಸೊ ಎಲ್ಲ ಇದು ಅಂದರೆ ಗ್ರಿಪ್ ಸಿಗಲ್ವಲ್ಲ ನಾವು ಓಡಾಡ್ಬೇಕಾದ್ರೆ, ಅದಕ್ಕೆ ಏನು ಮಾಡ್ತಾರೆ, ಸೊ ಇಲ್ಲೇ ಒಂಥರ ಮರಳಲ್ಲಿ ಗುಣಿ ಎಲ್ಲ ತೆಗೆದ್ಬಿಟ್ಟು ಅದ್ರಲ್ಲಿ ಕುತ್ಕೊಬಿಡ್ತಾರೆ. ನಮ್ಗೆ ಎಷ್ಟು ದೊಡ್ಡ ಅಲೆಗಳು ಬಂದ್ರೂ ಏನು ಮಾಡಲ್ಲ, ಗುಣಿಯಲ್ಲೇ ಕುತ್ಕೊಂಡು ಬಿಟ್ಟಿರ್ತೀವಲ್ಲ ನಾವು ಕಾಲು ಚಾಚ್ಕೊಂಡು, ಒಂದು ಗ್ರಿಪ್ಪನ್ನು ಸಿಗುತ್ತೆ. ಆ ರೀತಿ ಐಡಿಯಾ ಮಾಡ್ಕೊಂಡಿದ್ರು ಎಲ್ಲರೂ. ನಾವು ಇವ್ರು ಕುತ್ಕೊಂಡಿರ್ತಾರಲ್ಲ ಬೀಳಲ್ಲ ಯಾಕೆ ಅಂತ ಅಂದ್ಕೊತಾ ಇದ್ವಿ. ನಮ್ಮ ಮನೆಯವ್ರು ಆಮೇಲೆ ಅವ್ರು ಎದ್ದೋದ್ಮೇಲೆ ತೋರಿಸು, ನೋಡಿ ಗುಣಿ ಎಷ್ಟೆಷ್ಟು ದೊಡ್ಡ ತೆಗ್ದಿದ್ದಾರೆ ಅವರು, ಅದ್ರಲ್ಲಿ ಕುತ್ಕೊಳ್ಳೋದು ಅಂತಂದು ಹೇಳಿದ್ರು. ಭಾಳ ಚೆನ್ನಾಗಿತ್ತು. ಅಂದರೆ ಮಕ್ಳನ್ನ ಕರ್ಕೊಂಬಂದ್ರೆ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ ನಮಗಿಂತಲೂ. ನಾವು ಅಷ್ಟೇ ಸ್ವಲ್ಪ ನಾವು ನೀರಲ್ಲಿ ಆಟಾಡೋಕೆ ಹೋಗಲಿಲ್ಲ. ಸೊ ನನಗೆ ಪರ್ಸ್ನಲ್ ಇಶ್ಯೂಸ್ ಇದ್ದಿದ್ದರಿಂದ ನಾನು ಆಟಾಡೋಕೆ ಹೋಗಲಿಲ್ಲ, ಅವರು ಆಟ ಆಡಲಿಲ್ಲ. ನಾನು ಆಟ ಆಡಿಲ್ಲ ಅಂತಂದು ಹೇಳ್ಬಿಟ್ಟು ಇವರು ನಮ್ಮ ಮನೆಯವರು ಮತ್ತು ಅವ್ರ ಫ್ಯಾಮಿಲಿನೂ ಆಟ ಆಡಲಿಲ್ಲ. ಸೊ ಆರಾಮಾಗಿ ನೀರಲ್ಲಿ ಚೆನ್ನಾಗಿ ಎಂಜಾಯ್ ಮಾಡ್ಬೋದಾಗಿತ್ತು. ನಾನು ಅವ್ರ ವಿಡಿಯೋ ಎಲ್ಲ ಕವರ್ ಮಾಡೋಣ ಅಂತ ಇದ್ದೆ, ಅವರು ನೀನು ಬಾ ನಾವು ಆಡ್ತೀವಿ ಅಂದರು. ಸೊ ನಾನು ಹೇಳ್ಕೊಳಕ್ಕಾಗಲಿಲ್ಲ, ಸರಿ ಆಯಿತು ಬೇಡ ಬಿಡಿ ಅಂತ ಸುಮ್ಮನೆ ಆದೆ ಅಷ್ಟೇ. ಹಾಗೆ ಇಲ್ಲಿ ಮೀನೆಲ್ಲ ಹಿಡಿತಾ ಇರ್ತಾರಪ್ಪ, ಗಾಣ ಎಲ್ಲ ಹಾಕ್ಬಿಟ್ಟು ನೋಡಿ ಅಲ್ಲಿ ಬಲೆ ಎಲ್ಲ ಹಾಕಿದ್ದಾರೆ, ಗಾಣದಲ್ಲೂ ಹಿಡಿತಾರೆ. ಸೊ ಎಷ್ಟು ಮುಂದೆ ಹೋಗ್ತಾರೆ ಗೊತ್ತಾ, ನೀರು ಎಷ್ಟೊಂದಿರುತ್ತೆ ಅಲ್ಲಿ ಹೋಗ್ತಾರೆ ಅವರು. ಸೊ ಅವ್ರಿಗೆ ತುಂಬ ಧೈರ್ಯ, ಇಲ್ಲೇ ಇರ್ತಾರಲ್ಲ, ಹಾಗಾಗಿ ಅವರು ಚೆನ್ನಾಗಿ ಅಭ್ಯಾಸ ಆಗ್ಬಿಟ್ಟಿರುತ್ತೆ ಅವ್ರಿಗೆ. ಇಲ್ಲಿ ಮೀನು ಅದು ಬಲೆ ಎಳಿತಾ ಇದ್ರು. ಸೊ ಹಂಗಾಗಿ ಇಲ್ಲಿ ಎಷ್ಟು ಮೀನು ಬಿದ್ದಿದ್ದಾವೆ ಅಂತಂದು ಇಲ್ಲಿ ಬಂದಿರೋಂಥ ಜನಕ್ಕೆ ಒಂದು ಕ್ಯೂರಿಯಾಸಿಟಿ ನೋಡೋದಕ್ಕೆ, ಸೊ ಆ ಬಲೆಗೆ ಎಷ್ಟು ಬಿದ್ದಿದ್ದಾವೆ ಅಂತಂದು. ಹಾಗೆ ಅಲ್ಲಿ ತುಂಬ ಜನ ನಿಂತಿದ್ರು, ನಾವು ಅದು ಎಳಿತಾ ಇದ್ರು, ಇನ್ನೇನು ಕೊನೆಯದಾಗಿ ಬಂದಿತ್ತು, ಅದರಲ್ಲಿ ಎಷ್ಟಿರ್ತವೆ ನೋಡಬೇಕು ಅಂತಂದು ಹೇಳ್ಬಿಟ್ಟು ನಿಂತಿದ್ವಿ. ಅದರಲ್ಲಿ ಜಾಸ್ತಿ ಮೀನೇನು ಬಿದ್ದಿರಲಿಲ್ಲ, ಒಂದೇ ಒಂದು ಏಡಿ ಏಡಿಕಾಯಿ ಇತ್ತು, ಮತ್ತು ಒಂದೇ ಒಂದು ಮೀನು ಸಿಕ್ತು ಅಷ್ಟೇ. ಅದನ್ನು ಅವರು ಅದರಲ್ಲಿ ಹಾಕ್ಕೊತಾ ಇದ್ರು ತೆಗೆದು. ನಾವು ಅಲ್ಲಿಂದ ನೆಕ್ಸ್ಟು ರೂಮಿಗೆ ಬಂದುಬಿಟ್ಟು ಸುಮಾರು ಅಂದರೆ ಒಂದು ನಾಲ್ಕು ಅವರ್ ಚೆನ್ನಾಗಿ ನಿದ್ದೆ ಮಾಡಿದ್ದೀವಿ ನಾನು ಅವರು, ನಮ್ಮೂರವ್ರು ಇದ್ರಲ್ಲ ಅವರು. ಸೊ ಇವರಿಬ್ಬರು ಮಾತ್ರ ಟಿ ವಿ ನೋಡ್ತಾನೆ ಕೂತಿದ್ರು ಇಬ್ರು. ನಾವೇನು ಬೆಡ್ಶೀಟ್ ಹೊತ್ಕೊಂಡು ಚೆನ್ನಾಗಿ ಮಲ್ಕೊಬಿಟ್ಟಿದ್ವಿ ಬೀಚಿಂದ ಬಂದಮೇಲೆ. ಮತ್ತೆ ಈಗ ಸ್ವಲ್ಪ ಊಟ ಮಾಡ್ಕೊಂಡು ನೆಕ್ಸ್ಟು ನೆಕ್ಸ್ಟು ಈಗ ಬೀಚ್ಗೆ ಹೋಗಬೇಕು. ನೈಟ್ ಯಾವ ರೀತಿ ಇರುತ್ತೆ ವ್ಯೂ ತುಂಬ ಚೆನ್ನಾಗಿ ಹೇಳ್ತಾ ಇದ್ರು ಎಲ್ರೂ, ನೈಟ್ ವ್ಯೂ ತುಂಬ ಚೆನ್ನಾಗಿರುತ್ತೆ ಬಾಗಾ ಬೀಚಲ್ಲಿ ಅಂತ. ನೋಡಿ ಮುಖ ಎಲ್ಲ ಸ್ವಲ್ಪ ಹಂಗೆ ಊದ್ಕೊಂಡಿದೆ, ನನಗೆ ನಿದ್ದೆ ಮಾಡಿರೋದು ಇನ್ನೂ ಹೋಗಿಲ್ಲ, ಫೇಸ್ ವಾಶ್ ಮಾಡ್ಕೊಳ್ಳಿಲ್ಲ, ಸುಮ್ಮನೆ ಹಂಗೆ ನಿದ್ದೆ ಮಾಡಿಬಿಟ್ಟು ಹಂಗೆ ಎದ್ದು ಬಂದಿದ್ದೀವಿ. ಇಲ್ಲಿಂದ ಈಗ ಬಾಗಾ ಬೀಚ್ಗೆ ಹೋಗ್ತಿದ್ವಿ. ಈ ಈ ಏರಿಯಾ ಫುಲ್ಲು ಎಲ್ಲ ಜನ ತುಂಬಿರ್ತಾರೆ. ಇಲ್ಲಿ ಅಂಗಡಿಗಳು ಎಲ್ಲ ಬಟ್ಟೆಗಳು ಎಲ್ಲ ಸಿಗ್ತಾ ಇರುತ್ತೆ, ಅಂಗಡಿಗಳೆಲ್ಲ ಇಟ್ಕೊಂಡಿರ್ತಾರಲ್ಲ, ನಿಮ್ಗೆ ಏನು ಬೇಕೋ ಅಲ್ಲಿ. ಮತ್ತು ಟ್ಯಾಟು ಅಂಗಡಿಗಳೆಲ್ಲ ಇರ್ತವೆ ಇಲ್ಲಿ, ಸೊ ಟ್ಯಾಟು ಹಾಕ್ಸೋರೆಲ್ಲ ಹಾಕಿಸ್ತಾರೆ. ಹಾಗೆ ಇಲ್ಲಿಂದ ಈಗ ನಡ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಎಂಟ್ರಿ ಆಗಿದ ತಕ್ಷಣ ಎಷ್ಟು ಚೆನ್ನಾಗಿ ಕಾಣಿಸ್ತು ಅಂದರೆ, ಅದು ಡೇ ಅಲ್ಲಿ ನಮ್ಗೆ ಆ ರೀತಿ ಕಾಣಿಸ್ಲಿಲ್ಲ. ಸೊ ಇಲ್ಲಿ ಎಂಟ್ರಿ ಆಗಿದ ತಕ್ಷಣ ನಿಮ್ಗೆ ತೋರಿಸ್ತೀನಿ, ಫುಲ್ಲು ಲೈಟ್ ಅರೇಂಜ್ಮೆಂಟು. ಸೊ ಅಲ್ಲಿ ಎಲ್ಲ ಚಿಕ್ಕ ಚಿಕ್ಕದಾಗೆ ಅಂದರೆ ಅವ್ರ ಹೋಟೆಲ್ಸ್ ಮುಂದ್ಗಡೆ ನಮಗೆ ಕುತ್ಕೊಳ್ಳೋಕೆ ಅಂತ ಟೇಬಲ್ಸ್ ಈ ಥರ ಎಲ್ಲ ಹಾಕ್ಬಿಟ್ಟು ಭಾಳ ಚೆನ್ನಾಗಿತ್ತು. ಹಾಗೆ ಇಲ್ಲಿಂದ ಇನ್ನು ಎಂಟ್ರಿ ಆಯಿತು ನೋಡ್ರಿ. ಇನ್ನು ನೈಟ್ ಪಬ್ಬು ಪಾರ್ಟಿ ಈ ರೀತಿ ಇರುತ್ತೆ ಅಲ್ಲಿ, ನೀವು ನೋಡ್ಬೋದು ಅದು ವ್ಯೂ ಸ್ವಲ್ಪ ನೋಡಿದ್ರಲ್ಲ ಆ ರೀತಿ ಇರುತ್ತೆ ಅಂತ ಅವ್ರು ಮುಂಚೆನೇ ತೋರಿಸ್ತಾ ಇದ್ದಾರೆ. ಸರಿ, ಒಂದು ಫೋನ್ ಕಾಲ್ ಬಂತು, ಹಾಗಾಗಿ ನಾನು ಸ್ವಲ್ಪ ಮ್ಯೂಟ್ ಮಾಡಿ ಮಾತಾಡಿ ಬಂದೆ. ನೋಡಿ ಎಂಟ್ರಿ ಆದ್ವಿ ಈಗ ಬಾಗಾ ಬೀಚ್ಗೆ. ಎಷ್ಟು ಚೆನ್ನಾಗಿ ಲೈಟ್ ಅರೇಂಜ್ಮೆಂಟಿಂದ ಭಾಳ ಚೆನ್ನಾಗಿ ಕಾಣಿಸುತ್ತೆ. ನೈಟ್ ವ್ಯೂ ನೋಡೋಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಡೇಯಲ್ಲಿ ಒಂಥರ ಇದಾದರೆ ನೈಟಲ್ಲೇ ಒಂಥರ ಖುಷಿ ಇದು ನೋಡೋದಕ್ಕೆ.
ಭಾಳ ಚೆನ್ನಾಗಿ ಅನ್ನಿಸ್ತು ನನಗೆ. ನನ್ನ ಎಕ್ಸ್ಪೀರಿಯನ್ಸ್ ನಾನು ಹೇಳ್ತಾ ಇದ್ದೀನಿ. ಸೊ ಹಾಗೆ ಇನ್ನೊಂದು ಸ್ವಲ್ಪ ಜನ ಹೇಳ್ತಾ ಇದ್ರಿ, ಸೊ ಮಾತಾಡಿದ್ದೇ ಮಾತಾಡ್ತೀರಾ ಎರಡೆರಡು ಸಾರಿ ಅಂತ ಅಂದ್ರಿ. ಸೊ ಏನಕ್ಕೆ ಆ ರೀತಿ ಹೇಳ್ತೀನಿ ಅಂದರೆ, ಮಾತಾಡಿದ್ದೇ ನಾನೇನು ಎರಡು ಮೂರು ಸಾರಿ ಮಾತಾಡಿಲ್ಲ. ಸೊ ಅದನ್ನು ನಿಮ್ಗೆ ಅರ್ಥ ಆಗಲಿ ಅಂತಂದು ಹೇಳ್ಬಿಟ್ಟು ಮತ್ತೊಂದು ಸಾರಿ ಹೇಳಿರ್ತೀನಿ, ಅಷ್ಟು ಬಿಟ್ಟರೆ ಇನ್ನೇನಿಲ್ಲ, ನನಗೆ ಮಾತಾಡೋಕ್ಕೆ ಬರೋದೇ ಇಲ್ಲ. ಸೊ ಅದಕ್ಕೆ ಎರಡೆರಡು ಸಾರಿ ಮಾತಾಡ್ತಾ ಇದ್ದೀನಿ ಅಂತ ಅಂದ್ಕೋಬೋದು ನೀವು ವಿಡಿಯೋದಲ್ಲಿ. ಸೊ ನಾನು ಏನಕ್ಕೆ ನಿನ್ನೆ ವಿಡಿಯೋದಲ್ಲಿ ಆ ರೀತಿ ಹೇಳಿದ್ನೆ ಅಂದರೆ, ನಾವು ತುಮಕೂರಿಂದ ಈ ರೀತಿ ವಾಸ್ಕೋಡಗಾಮಗೆ ಹೋಗಿದ್ವಲ್ಲ, ಸೊ ಆ ರೀತಿ ನಾವು ಟ್ರಾವೆಲ್ ಕಡೆಯಿಂದ ಹೋದರೆ ಆ ರೀತಿ ಇರುತ್ತೆ, ಇಲ್ಲ ಅಂದರೆ ನಾವು ಸಿಂಗಲಾಗಿ ಹೋದರೆ ಈ ಥರ ಖರ್ಚಿರುತ್ತೆ ಅಂತ ನಾನು ಎರಡೆರಡು ಸಾರಿ ಹೇಳಿದ್ದು ಅರ್ಥ ಆಗಲಿ. ಸೊ ಸ್ವಲ್ಪ ಜನಕ್ಕೆ ನಾವು ಒಂದೇ ಸರಿಗೆ ಅರ್ಥ ಆಗಲ್ಲ, ಅಂಥವ್ರಿಗೆ ಅರ್ಥ ಆಗಲಿ ಅಂತಂದು ಹೇಳಿದೆ. ಪರವಾಗಿಲ್ಲ, ನಿಮ್ಗೆ ಅದು ಇರಿಟೇಟ್ ಅನ್ಸಿದ್ರೆ ಒಂದು ವೇಳೆ ಸ್ಕಿಪ್ ಮಾಡಿ ಅಷ್ಟೇ. ಓಕೆ, ಈಗ ನಾವು ಬಂದ್ವಿ ನೋಡಿ. ಸೊ ಇಲ್ಲಿ ನಾವು ಬಂದಿದ ತಕ್ಷಣ ಇವರು ಹೋಟೆಲ್ ಅವ್ರು ಇರ್ತಾರಲ್ಲ, ಅವರು ಬಂದು ಕೇಳ್ತಾಯಿದ್ರು, ಸೊ ನೀವಿಲ್ಲಿ ಕುತ್ಕೊಂಡು ತಿನ್ನಿ, ಏನಾದರೂ ಆರ್ಡ್ರ್ ಮಾಡಿ ನಮ್ಮ ಹೋಟೆಲಲ್ಲಿ ಅಂತಂದು. ಸೊ ನಮಗೆ ಇಲ್ಲಿ ಫುಡ್ ಅಷ್ಟಾಗಿ ಏನೋ ನನಗೆ ಅಡ್ಜಸ್ಟ್ ಆಗಲಿಲ್ಲಪ್ಪ, ಹೇಳ್ಬೇಕಂದ್ರೆ ನಾನು ನಿಜಾನೇ ಹೇಳ್ತಾ ಇದ್ದೀನಿ, ನನಗೆ ಅಡ್ಜಸ್ಟ್ ಆಗಲಿಲ್ಲ. ಹಾಗಾಗಿ ಅಲ್ಲಿ ತಿನ್ನೋದು ಇನ್ನೇನು ಎಲ್ಲ ಬರೀ ಸ್ವೀಟ್ ಸ್ವೀಟ್ ಥರ ಇರುತ್ತೆ, ನಮಗೆ ಸ್ಪೈಸಿ ಆಗಬೇಕು. ಅದಕ್ಕೋಸ್ಕರ ನಾವೇನು ಇಲ್ಲಿ ಕುತ್ಕೊಂಡು ಆರ್ಡ್ರ್ ಮಾಡಲಿಲ್ಲ, ತಿನ್ನಲೂ ಇಲ್ಲ. ಸುಮ್ಮನೆ ಆ ರೀತಿ ವ್ಯೂ ನೋಡ್ಕೊಂಡು ಬರೋಣ ಅಂತಂದು ಹೋಗ್ತಾ ಇದ್ದಿದ್ದು. ಸೊ ಇಲ್ಲಿ ಒಂದು ಸ್ಟೇಜ್ ಥರ ಹಾಕ್ಬಿಟ್ಟು ಅಲ್ಲಿ ತುಂಬ ಜನ ಫೋಟೋಸು ವೀಡಿಯೋಸ್ ಎಲ್ಲ ತೆಗಿತಾ ಇದ್ರು. ಹಾಗೆ ನಾವೊಂದು ಸ್ವಲ್ಪ ತಗೊಳ್ಳೋಣ ಅಂತಂದು ಹೇಳ್ಬಿಟ್ಟು ವೆಯ್ಟ್ ಮಾಡ್ತಾ ಇದ್ವಿ. ಅಲ್ಲಿ ತುಂಬ ಜನನೇ ಇದ್ದರು. ಹಾಗಾಗಿ ಇಲ್ಲೊಂದು ಕ್ಲಿಪ್ನ ತೋರಿಸ್ತಾ ಇದ್ದೀನಿ ನೋಡಿ. ಈ ನೈಟ್ ಅಂದರೆ ಡೇ ಇದಕ್ಕಿಂತಲೂ ಅಲೆಗಳು ರಭಸಕ್ಕಿಂತಲೂ ನೈಟ್ ತುಂಬಾ ಇತ್ತು. ಸೊ ಆ ಕಡೆ ನೋಡಿ ಈಗ ಫೋಟೋಸು ಎಲ್ಲ ಎಷ್ಟು ಚೆನ್ನಾಗಿ ತಗೊಂತವ್ರು ಎಲ್ಲರೂ ಬಂದಿರೋ ಅಂತಾರೆ ಎಲ್ಲರೂ. ಅದೊಂದು ಸ್ವಲ್ಪ ಕತ್ಲೆ ಇತ್ತು, ಇನ್ನೊಂದು ಸ್ವಲ್ಪ ಬ್ರೈಟಾಗಿ ಅಂದರೆ ಬೆಳಕಿದ್ರೆ ಇನ್ನೂ ತುಂಬ ಚೆನ್ನಾಗಿ ಬಂದಿರೋದು ಪಿಕ್ಸ್ ಎಲ್ಲನೂ. ಅದಕ್ಕೆ ನೈಟು ಅಲೆಗಳು ನೋಡ್ತಾ ಇದ್ರೆ ಸ್ವಲ್ಪ ಭಯ ಅನ್ಸೋದು ನನಗೆ, ಯಾಕಂದರೆ ಡೇ ಅಲ್ಲಿ ಅಷ್ಟಾಗಿ ಭಯ ಅನ್ನಿಸ್ಲಿಲ್ಲ. ನೈಟ್ ನೋಡ್ರಿ ಕತ್ಲೆ ಕತ್ಲೆ ಥರ ಇದೆಯಲ್ಲ, ಅದೊಂಥರ ಭಯ ಅನ್ನಿಸ್ತಾ ಇತ್ತು ನೋಡ್ತಾ ಇದ್ರೆ. ಹಾಗೆ ಇದು I love Goa ಅಂತಂದು ನಾವು ಪಿಕ್ಸ್ ಎಲ್ಲ ಇಟ್ಕೊಂಡು ಸ್ಟೋರಿಗೆ ನಾನು ಆಗಲೇ ಮೆನ್ಷನ್ ಮಾಡಿದ್ದೆ ಹೋಗಿದ್ದಿನಾನೆ. ಸೊ ಅದು ಲ ನೈಟಲ್ಲಿ ಲೈಟ್ ಹಾಕಿದ್ರಲ್ಲ, ಅದಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆ ಇಲ್ಲಿಂದ ಇನ್ನು ಮುಂದೆ ಹೋಗ್ತಾ ಇದ್ದೀವಿ, ಇನ್ನೊಂದು ಸ್ವಲ್ಪ ಮುಂದೆ ಹೋಗಿ ನೋಡ್ಕೊಂಡು ಬರೋಣ ಅಂತಂದು ಹೇಳ್ಬಿಟ್ಟು. ಸೊ ಹಿಂಗಿತ್ತು ನಮ್ಮದು ರೂಮ್ ಟವರ್ ಆಗಿರ್ಬೋದು, ಗೋವಾ ಬೀಚ್ ಅಂದರೆ ಬಾಗಾ ಬೀಚ್ದಾಗಿರ್ಬೋದು ವೀಡಿಯೋ. ಸೊ ನಿಮ್ಗೆ ಯಾವ ರೀತಿ ಅನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ನಮ್ಮ ಮನೆಯವ್ರು ನೋಡಿ, ಸೊ ಇಲ್ಲಿ ಅದು ಲೈಟ್ ಬೀಳುತ್ತಲ್ಲ, ಡೇಂಜರ್ ಲೈಟು, ಅದು ಅವರು ನಮ್ಮೂರವರೇ ಕೇಳಿದ್ರು ತಗೋಬೇಕು ಅಂತಂದು. ಆದರೆ ನಮ್ಮ ಮನೆಯವರು ಸ್ವಲ್ಪ ರೇಟ್ ಮಾತಾಡ್ತಾಯಿದ್ರು. ಪರವಾಗಿಲ್ಲ, ಒಂದು ಅರ್ಧ ಭಾಗ ಹಿಂದಿ ಬರುತ್ತೆ ನಮ್ಮ ಮನೆಯವ್ರಿಗೆ, ಫುಲ್ಲು ಬರಲ್ಲ ಆಗಲಿ, ಒಂದು ಅರ್ಧ ಭಾಗ ಮೇಂಟೈನ್ ಮಾಡ್ತಾರೆ, ಪರವಾಗಿಲ್ಲ. ಸೊ ಪುನಃ ನನ್ನ ರೀತಿ ಬರೋದೇ ಇಲ್ಲ ಅನ್ನೋ ರೀತಿ ಏನಿಲ್ಲ, ಒಂದು ಅರ್ಧ ಭಾಗ ಮೇಂಟೈನ್ ಮಾಡ್ತಾರೆ ಹಿಂದಿನ. ಸೊ ಹಂಗೆ ಅದಕ್ಕೆ ಅದು ಏನೋ ಒನ್ ಫಿಫ್ಟಿನೇನು ಹೇಳಿದ್ರಂತೆ, ಅದಕ್ಕೆ ಕಡಿಮೆ ಮಾಡ್ಕೊಳ್ರಿ ಅಂತ ಅವರೇ ಮಾತಾಡ್ಕೊತಾ ಇದ್ರು. ಸೊ ಹಿಂಗೆ ಇಲ್ಲಿಂದ ನೋಡ್ಕೊಂಡು ನೆಕ್ಸ್ಟ್ ನಾವು ರೂಮ್ಗೆ ಹೊರಟ್ವಿ. ಸೊ ನಿಮ್ಗೆ ಯಾವ ರೀತಿ ಅನ್ನಿಸ್ತು ಈ ವಿಡಿಯೋಸ್ ಅಂತಂದೇಳಿ, ಹಾಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ನಾಳೆ ಒಂದು ಒಳ್ಳೆ ವ್ಲಾಗ್ ಮುಖಾಂತರ. Thank you for watching.